ಹಾಯ್, ಹಲೋ, ನಮಸ್ಕಾರ. Vidya creations YouTube ಚಾನಲ್ಗೆ ಸ್ವಾಗತ. ನಾವು ಮೆಟ್ರೋಗೆ ಹೋಗ್ತಾ ಇದ್ವಿ. ತುಂಬ ದಿವಸದ ಮೇಲೆ ಹೊರಗಡೆ ಬಂದು ಮೆಟ್ರೋಕ್ಕೆ, ನಾವು ಜಯನಗರ ಹೋಗಬೇಕಿತ್ತು. ಸೊ ಮೆಟ್ರೋಗೆ ಬಂದ್ವಿ. ಇಲ್ಲಿ ನೋಡಿದರೆ ರೇಟು ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ನಾವು ಎಷ್ಟು ನಲ್ವತ್ತು ಹೋಗ್ತಿದ್ವಿ ಜಯನಗರಕ್ಕೆ?
ಹೌದು, ನಲವತ್ತು.
ನಲ್ವತ್ತು ಹೋಗ್ತಾ ಇದ್ವಿ, ಡಬಲ್ ಆಗಿಬಿಟ್ಟಿದೆ, ಏಯ್ಟಿ ಆಗಿಬಿಟ್ಟಿದೆ. ಸೊ ಇಲ್ಲಿ ಇರೋರಿಗೆ ಒಂದು ಮಾತಾಡ್ಸೋಣ, ಅವ್ರಿಗೆ ಏನು ಅನ್ಸುತ್ತೆ ನೋಡೋಣ ಬನ್ನಿ.
ನಾನು ರೆಗ್ಯುಲರ್ ಆಗಿ ಏನು ಬರ್ತಾ ಇಲ್ಲ, ಬಟ್ ಒಂದು ವೀಕ್ಲಿ ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಬರ್ತೀನಿ. ನಾವು ಈಗ ಒಂದು ವೀಕ್ ಹಿಂದೆ, ಒಂದು ಹದಿನೈದು ದಿವಸದ ಹಿಂದೆ ಯಶವಂತಪುರ ಹೋಗಿದ್ವಿ. ಇಪ್ಪತ್ತು ರೂಪಾಯಿ ಚಾರ್ಜ್ ಇರಿತು. ನೆಕ್ಸ್ಟ್ ವೀಕ್ ಹೋದರೆ ನಲ್ವತ್ತು ರೂಪಾಯಿ ಆಗಿದೆ. ನಮಗೆ ನಿಜವಾಗೂ ಆಶ್ಚರ್ಯ ಅನ್ಸುತ್ತೆ. ಶೇರ್ ಆಟೋದಲ್ಲಿ ಹೋದರೂ ಇಪ್ಪತ್ತು ರೂಪಾಯಿ ಆಗುತ್ತೆ. ಟ್ರಾಫಿಕ್ಗೋಸ್ಕರ ನಾವೇನು ಮಾಡ್ತೀವಿ, ಮೆಟ್ರೋವನ್ನು ಯೂಸ್ ಮಾಡ್ತಾ ಇದ್ದೀವಿ. ಬಟ್ ಒನ್ ಟು ಡಬ್ಬಲ್ಲು ಸಾಮಾನ್ಯದವರು ಯಾರಿಗೂ ಬೇರ್ ಮಾಡೋಕ್ಕಾಗಲ್ಲ.
ವಿಡಿಯೋ ಮಾಡಂಗಿಲ್ಲ. ಏನ್ ಮಾಡ್ತಿದ್ದೀರಾ?
ಓಕೆ, ಯಾರು ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ಏನ್ ಮಾಡ್ತಿದ್ದೀರಾ?
ಓಕೆ, thank you.
Video ಮಾಡಂಗಿಲ್ಲ ಅಲ್ಲಿ.
ಹೌದಾ?
ಹ್ಞೂ, ಪ್ರೆಸ್ ಅವರಾ ನೀವು?
ಓಕೆ.
ಅಲ್ಲ ಅಲ್ಲ ಅಲ್ಲ, ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಹಾಕ್ಕೊಳ್ತಾ ಇದೀವಿ ಅಷ್ಟೇ.
ಮತ್ತೆ ಏನ್ ಮಾಡ್ ಏನ್ ಮಾಡ್ತೀರಾ?
Vidya creations ಅಂತ ನಮ್ದೊಂದು ಯೂಟ್ಯೂಬಲ್ಲಿ ಹಾಕಿ.
ನಾವು ಫಸ್ಟ್ ಟೈಮ್ ಇದನ್ನು ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಬಂದ್ವಿ ಅಷ್ಟೇ.
ಫಸ್ಟ್ ಟೈಮು ಮೆಟ್ರೋಗೆ ಬರ್ತಾ ಇದ್ದೀವಲ್ವ.